ವ್ಯವಸ್ಥೆ ಮಾಡಿಕೊಂಡು ಕೂತ್ಕೊಳ್ಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಇನ್ನು ನಮ್ಮ ಮಾಧ್ಯಮ ಮಿತ್ರರು ಬರಬೇಕು ಅಂತ ಕಾಣ್ತದೆ.
ಸಂತರು ಮಹಂತರು ಈ ಒಂದು ಭೂಮಿಯ ಮೇಲೆ ಹುಟ್ಟಿ ತಪಸ್ಸನ್ನು ಮಾಡಿ ಜನಗಳಿಗೆ ಆಶೀರ್ವಾದ ಮಾಡಿರುವಂಥ ಪುಣ್ಯ ಭೂಮಿ. ಆ ಪುಣ್ಯ ಭೂಮಿಯಲ್ಲಿ ಹುಟ್ಟಿರ್ತಕ್ಕಂಥ ನಾವುಗಳು ಇವತ್ತು ಹುಟ್ಟಿದಿರಲ್ಲ, ನಮ್ಮಂಥ ಪುಣ್ಯವಂತರು ಇವತ್ತು ಯಾರೂ ಇಲ್ಲ ಅಂತ ಎನ್ನುವಂಥ ಮಾತನ್ನು ಹೇಳಲಿಕ್ಕೆ ಇವತ್ತು ಬಯಸ್ತಾ ಇದ್ದಾರೆ ಧರ್ಮಾಭಿಮಾನಿಗಳು. ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಎನ್ನುವಂಥ ಮಾತನ್ನು ಉಲ್ಲೇಖ ಮಾಡಿದ್ದಾರೆ. ನಮಗೆ ಜನ್ಮ ಕೊಟ್ಟಂಥ ತಾಯಿ, ಜನ್ಮ ಕೊಟ್ಟಂಥ ಭೂಮಿ ಸ್ವರ್ಗಕ್ಕಿಂತಲೂ ಶ್ರೇಷ್ಠ ಎನ್ನುವಂಥದ್ದು. ಬಹುಶಃ ಅಂಥ ಮಾತಿನ ಅನ್ವಯವಾಗಿ ಇವತ್ತು ನಮ್ಮ ಧರ್ಮವನ್ನು ತ್ಯಜಿಸ್ತಾ ಇದ್ದಾರೆ, ನಮ್ಮ ದೇಶವನ್ನು ತ್ಯಜಿಸ್ತಾ ಇದ್ದಾರೆ. ಯಾವುದೋ ಒಂದು ಹಣದ ಆಸೆಗಾಗಿ ನಮ್ಮ ಧರ್ಮವನ್ನು ತ್ಯಜಿಸಿ ಅನ್ಯ ಧರ್ಮಗಳಿಗೆ ಹೋಗ್ತಾ ಇರೋದನ್ನು ನೋಡಿದರೆ ನಿಜಕ್ಕೂ ಬಹಳಷ್ಟು ನೋವಿನ ಸಂಗತಿ. ಅದಕ್ಕೆ ಕೊಟ್ಟ ಕುದುರೆಯನ್ನು ಏರಲಾತನು ವೀರನೂ ಅಲ್ಲ ಶೂರನೂ ಅಲ್ಲ ಎನ್ನುವಂಥ ಮಾತನ್ನ ದಾಸರು ಇವತ್ತು ಉಲ್ಲೇಖ ಮಾಡಿರುವಂಥವರಾಗಿದ್ದಾರೆ. ಅದಕ್ಕೆ ನಮ್ಮ ಹಿಂದೂ ಧರ್ಮದಲ್ಲಿ ಹುಟ್ಟಿರ್ತಕ್ಕಂಥ ನಾವುಗಳು ನಮ್ಮ ಧರ್ಮ, ನಮ್ಮ ಸಂಸ್ಕಾರ, ನಮ್ಮ ದೇಶವನ್ನ ಎತ್ತರಕ್ಕೆ ಬೆಳೆಸುವಂಥ ಇವತ್ತು ಕೀರ್ತಿ ಇವತ್ತು ಯಾರ ಮೇಲೆ ಇದೆ ಅಂತ ಹೇಳಿದ್ರೆ ಅದು ನಮ್ಮೆಲ್ಲರ ಮೇಲೆ ಇರ್ತಾ ಇರ್ತಕ್ಕಂಥದ್ದಾಗಿದೆ ಇವತ್ತಿನ ದಿನ. ಬಹುಶಃ ನಾವೆಲ್ಲರೂ ಹಿಂದೂ, ನಾವೆಲ್ಲರೂ ಒಂದು ಎನ್ನುವಂಥ ಭಾವನೆ ಬರೀ ಬಾಯಿ ಮಾತಿಗೆ ಅದು ಸೀಮಿತ ಆಗಬಾರ್ದು. ನಮ್ಮ ಅಂತರಂಗಕ್ಕೆ ಹೋಗಿ ಆಚರಣೆಗೆ ಬರುವಂಥ ಕೆಲಸ ಇವತ್ತು ಅದು ಆಗಬೇಕಾಗಿದೆ. ಬಹುಶಃ ಅದಕ್ಕೆ ಸಣ್ಣ ಒಂದು ಉದಾಹರಣೆಯನ್ನು, ದೃಷ್ಟಾಂತ ನಿಮಗೆ ಹೇಳಬೇಕಾಗಿದೆ. ಒಬ್ಬ ರಾಜ ಒಂದು ಮೂರು ಮೂರ್ತಿಗಳನ್ನ ತಂದಿರ್ತಾನೆ ತನ್ನ ದರ್ಬಾರಿನಲ್ಲಿ. ಆ ಮೂರ್ತಿಗಳು ನೋಡ್ಲಿಕ್ಕೆ ಒಂದೇ ತರ ಇರ್ತವೆ, ಆದ್ರೆ ಒಳಗಡೆ ಅದರ ಒಂದು ತನ್ನ ಸೈನಿಕರಿಗೆ ಆ ಮೂರ್ತಿಗಳನ್ನು ಕೊಟ್ಟು ಹೇಳ್ತಾರೆ, ಅದರ ಕಿವಿಯಲ್ಲಿ ಒಂದು ತಂತಿಯನ್ನು ಹಾಕ್ತಾರೆ. ಒಂದು ಮೂರ್ತಿಯ ತಂತಿ ಈ ಕಿವಿಗೆ ಹಾಕಿದ್ರೆ ಆ ಕಿವಿಗೆ ಬರುತ್ತೆ, ಇನ್ನೊಂದು ಮೂರ್ತಿಯ ತಂತಿ ಈ ಕಿವಿಗೆ ಹಾಕಿದ್ರೆ ಬಾಯಲ್ಲಿ ಬರುತ್ತೆ, ಇನ್ನೊಂದು ಮೂರ್ತಿಯ ತಂತಿ ಕಿವಿಯಲ್ಲಿ ಹಾಕಿದ್ರೆ ಒಳಗಡೆ ಹೋಗುತ್ತೆ. ಇದರ ಅರ್ಥ ಏನಪ್ಪಾ ಅಂದ್ರೆ, ಇವತ್ತು ಹಿಂದೂ ಸಮಾಜೋತ್ಸವ ಮಾಡ್ತಾ ಇದ್ದಾರಲ್ಲ, ಈ ಕಿವಿ ಕೇಳಿ ಆ ಕಿವಿಗೆ ಬಿಟ್ರೆ ಪ್ರಯೋಜನ ಆಗೋದಿಲ್ಲ, ಈ ಕಿವಿ ಕೇಳಿ ಬಾಯಿ ಮಾತಲ್ಲಿ ಬಿಟ್ರೆ ಪ್ರಯೋಜನ ಆಗೋದಿಲ್ಲ. ಈ ಕಿವಿಯಲ್ಲಿ ಕೇಳಿಸ್ಕೊಂಡು ತನ್ನ ಅಂತರಂಗದಲ್ಲಿ ಇಟ್ಕೊಂಡು ಆಚರಣೆಯಲ್ಲಿ ಮಾಡ್ತಿರಲ್ಲ, ಅದು ನಿಜವಾದ ಹಿಂದೂ ಸಮಾಜೋತ್ಸವ ಎನ್ನುವಂಥದ್ದು.
ಸರಿಯಾಗಿ 1000 ವರ್ಷಗಳ ಮುಂಚೆ ಈ ದೇಶದ ಒಂದು ಶ್ರದ್ಧಾ ಕೇಂದ್ರ, ಅದರ ಮೇಲೆ ಗಜನಿ ಮೊಹಮ್ಮದನ ಆಕ್ರಮಣ ನಡೀತು. ಅಂದ್ರೆ ಈಗ 2026ರಲ್ಲಿದ್ದೇವೆ. ಸರಿಯಾಗಿ 1000 ವರ್ಷ ಮುಂಚೆ ಅಂದ್ರೆ 1026ನೇ ಇಸ್ವಿಯಲ್ಲಿ ನಮ್ಮ ಶಿವನ 12 ಜ್ಯೋತಿರ್ಲಿಂಗಗಳ ಒಂದು ಶ್ಲೋಕ ಇದೆ. ಸೌರಾಷ್ಟ್ರೇ ಸೋಮನಾಥಂಚ ಶ್ರೀಶೈಲೇ ಮಲ್ಲಿಕಾರ್ಜುನಂ ಉಜ್ಜಯಿನ್ಯಾಂ ಮಹಾಕಾಲಂ ಓಂಕಾರ ಮಮಲೇಶ್ವರಂ ಅಂತ 12 ಜ್ಯೋತಿರ್ಲಿಂಗಗಳ ಪೈಕಿ ಮೊದಲ ಒಂದು ಹೆಸರು ಈಗಿನ ಗುಜರಾತ್ ಭಾಗವಾಗಿರ್ತಕ್ಕಂಥ ಸೌರಾಷ್ಟ್ರದ ಸೋಮನಾಥ. ಆ ಸೋಮನಾಥ ಮಂದಿರವನ್ನ ಧ್ವಂಸ ಮಾಡ್ತಾನೆ. ಈ ರೀತಿ ಹಿಂದೂ ಶ್ರದ್ಧಾ ಕೇಂದ್ರವನ್ನ ಧ್ವಂಸ ಮಾಡೋದ್ರಿಂದ ಈ ಸಂಸ್ಕೃತಿ ನಾಶವಾಗಿ ಅದು ಕಾಲದ ಗರ್ಭ ಸೇರಬಹುದು ಅಂತ ಪ್ರಾಯಶಃ ಅವನು ಭಾವಿಸಿದ್ದ. ಆದ್ರೆ 1000 ವರ್ಷದ ನಂತರ ನಾವೆಲ್ಲ ಇನ್ನೂ ಇದ್ದೇವೆ. ಹಿಂದೂ ಸಂಸ್ಕೃತಿ ಜೀವಂತವಾಗಿದೆ. ಅಷ್ಟೇ ಅಲ್ಲ, ಆ ಜಾಗದಲ್ಲಿ ಮತ್ತೊಮ್ಮೆ ಭವ್ಯವಾದಂತಹ ಆ ಶಿವನ ಮಂದಿರ ನಿರ್ಮಾಣಗೊಂಡಿದೆ. ಸ್ವಾತಂತ್ರ್ಯ ಬಂದ ಹೊಸ್ತಿನಲ್ಲೇ ಕೆ ಮುನ್ಷಿ ಮತ್ತು ಸರ್ದಾರ್ ಪಟೇಲ್ ನೇತೃತ್ವದಲ್ಲಿ ನಮ್ಮ ಸ್ವಾತಂತ್ರ್ಯ ಬಂದ ಈ ಸಮಯದಲ್ಲಿ ನಮ್ಗೆ ಕಳಂಕವಾಗಿರ್ತಕ್ಕಂತಹ ಕೆಲವು ಮುಖ್ಯ ಜಾಗಗಳನ್ನ ನಾವು ವಾಪಸ್ ಪಡಿಬೇಕು ಅಂತ ಹೇಳಿ ಸೋಮನಾಥದಲ್ಲಿ ಒಂದು ಭವ್ಯವಾದ ಮಂದಿರವನ್ನ ನಿರ್ಮಾಣ ಮಾಡ್ತಾರೆ. ಇನ್ನು 2 ವರ್ಷ ಕಳೆದ್ರೆ ಅಂದ್ರೆ 2028ನೇ ಇಸ್ವಿಗೆ ಒಂದು ಮೈಲಿಗಲ್ಲು. ಏನು ಅಂದ್ರೆ, ಸರಿಯಾಗಿ 500 ವರ್ಷದ ಮುಂಚೆ 1528ನೇ ಇಸ್ವಿಯಲ್ಲಿ ಬಾಬರ್ ಈ ದೇಶದ ಮೇಲೆ ಆಕ್ರಮಣ ಮಾಡಿ ಪ್ರಭು ಶ್ರೀ ರಾಮಚಂದ್ರನ ಜನ್ಮಸ್ಥಾನದ ಮಸೀದಿಯನ್ನ ಒಡೆದು ಅದಕ್ಕೆ ಹೆಸರೇ ಜನ್ಮಸ್ಥಾನ ಮಸೀದಿ ಅಂತಾನೆ ಹೆಸರಿಟ್ಟಾರೆ ಇಡ್ತಾರೆ. ಅದಾದ್ಮೇಲೆ ಈಗ 20 ಪೀಳಿಗೆಗಳು ಕಳೆದಿದೆ, 500 ವರ್ಷಗಳ ಹೋರಾಟ ನಡೆದು 77 ಯುದ್ಧಗಳು ನಡೆದು ಲಕ್ಷಾಂತರ ಹಿಂದೂಗಳ ಬಲಿದಾನವಾಗಿ ಕಡೆಗೆ ಅಲ್ಲಿ ಭವ್ಯವಾದಂತ ರಾಮ ಮಂದಿರ ನಿರ್ಮಾಣವಾಗಿದೆ. ಅದಕ್ಕೆ ನಾವೆಲ್ಲ ಸಾಕ್ಷಿಯಾಗಿದ್ದೇವೆ. ಅಂದ್ರೆ ಎಂತ ಒಂದು ಸೌಭಾಗ್ಯಶಾಲಿಗಳು ನಾವು. 150 ವರ್ಷದ ಮುಂಚೆ ಒಂದು ಹಾಡು ಹುಟ್ಟಿತು. ಆ ಹಾಡು ಹುಟ್ಟಿದಂತಹ ಸಂದರ್ಭದಲ್ಲಿ ಅದರ ಉದ್ಘಾತ ತನ್ನ ಮಗಳಿಗೆ ಹೇಳ್ತಾನೆ, ಇನ್ 20 ವರ್ಷಗಳಲ್ಲಿ ಈ ಹಾಡು ಇಡೀ ದೇಶವನ್ನ ಆವರಿಸುತ್ತೆ ಅಂತ. ಆ ಹಾಡಿನ ಉದ್ಘಾತ ಬಂಕಿಮಚಂದ್ರ ಚಟರ್ಜಿ 1875ರಲ್ಲಿ ಸೃಷ್ಟಿ ಮಾಡಿದಂತಹ ವಂದೇ ಮಾತರಂ, ಅದಕ್ಕೀಗ 150ನೇ ವರ್ಷ. ಇವತ್ತು ನಾವು ಪ್ರಾರಂಭದಲ್ಲಿ ಅದನ್ನು ಕೂಡ ಕೇಳಿದ್ವಿ. ಏನಿ ವಂದೇ ಮಾತರಂ ಅಂದ್ರೆ ತಾಯೇ ವಂದಿಸುವೆ ಅಷ್ಟೇ ಅದರ ಅರ್ಥ. ಆದ್ರೆ ಅದರ ಎಂತ ಶಕ್ತಿ ಇತ್ತು ಅಂತ ಬ್ರಿಟಿಷರಿಗೆ ಅರ್ಥ ಆಯ್ತು. ಹಾಗಾಗಿ ಬ್ರಿಟಿಷರು ಒಂದು ಸರ್ಕ್ಯುಲರ್ ಕಳಿಸ್ತಾರೆ ಎಲ್ಲಾ ಶಾಲಾ ಕಾಲೇಜು, ಸರ್ಕಾರಿ ಕಚೇರಿಗಳು, ಸಾರ್ವಜನಿಕ ಸ್ಥಳಗಳಲ್ಲಿ ವಂದೇ ಮಾತರಂ ಈ ಎರಡು ಶಬ್ದ ಅಷ್ಟೇ, ಅದನ್ನ ಹೇಳಿದ್ರೆ ಜೈಲ್ಗೆ ಹಾಕ್ತೀವಿ. ಅಂದ್ರೆ ಅದ್ರ ಬಿಸಿ ಅವ್ರಿಗೆ ಮುಟ್ಟಿತ್ತು. ಅಂದ್ರೆ ಈ ದೇಶವನ್ನ ಜೋಡಿಸ್ತಕ್ಕಂತ ಶಕ್ತಿ ಅದಾಗಿತ್ತು. ಆ ಸ್ವಾತಂತ್ರ್ಯ ಹೋರಾಟದ ರಣಮಂತ್ರವಾಗಿತ್ತು. ಅದರ 150ನೇ ವರ್ಷವನ್ನು ನಾವು ಇವಾಗ ಆಚರಣೆ ಮಾಡ್ತಾ ಇದ್ದೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.